ಫ್ರೆಂಡ್ಸ್, ಇವತ್ತು ಚಿಕನ್ ಪಲ್ಯ Ragi Mudde ಮಾಡ್ತಿದ್ವಿ. ಹಾಗೆ ಆಲ್ರೆಡಿ Ragi Mudde ಮಾಡಿಟ್ಟಿವಿ. ಇವಾಗ ಚಿಕನ್ ಬೇಕಾದ ಐಟಮ್ ರೆಡಿ ಮಾಡ್ಕೊಂಡು ನೋಡ್ರಿ. ಚಿಕನು ಒಂದು ಕೆ ಜಿ ತಗೊಂಡಿವಿ. ಇವಾಗ ಪಾತ್ರೆ ಕಾಯಕ್ಕಿಟ್ಟಿನಿ. ಇವಾಗ ಎಣ್ಣೆ ಹಾಕ್ಕೊಂಬಿಡ್ತೀನಿ. ಸೂಪರ್ ಆಗಿರ್ತತೆ. ಈ ವಿಡಿಯೋ ಎಲ್ಲಿ ಕಟ್ ಮಾಡ್ಬೇಡ್ರಿ, ಫುಲ್ ನೋಡ್ರಿ, ಬೇಸ್ ಅರ್ಥ ಆಗುತ್ತೆ, ಸೂಪರ್ ಟೇಸ್ಟ್ ಇರ್ತತೆ. ಇವಾಗ ಚಿಕನ್ ಒಗ್ಗರಣೆ ಹಾಕೊಂಡಿನಲ್ಲ, ಅರಿಶಿನ ಪುಡಿ ಮತ್ತೆ ಉಪ್ಪು ಹಾಕೊಂಡಿನಿ. ತಿರ್ಸಿ ಅಂತ ಒಂದ್ಸಲ. ಅವಾಗ ಅಲ್ಲ ಕೊತ್ತಂಬರಿ ಕೂಡ ರೆಡಿ ಆಗತ್ತೆ ನೋಡ್ರಿ. ಇದು ಕಾಲು ಬೇಯಿಸಿ ಸುಟ್ಟು ಬೇಯಿಸಿ ಚರ್ಮ ಎಲ್ಲ ತೆಗ್ದಾರ ನೋಡ್ರಿ. ಈ ರೀತಿ ಮಾಡ್ಕೋಬೇಕು. ಬೇರೆ ಫ್ರೈ ಮಾಡ್ತೀವಿ. ಯಾವಾಗ ನಾವು ಸ್ವಲ್ಪ ಇದ್ರೆ ಸಾರ್ನಾಗ ಹಾಕ್ಬಿಡ್ತಿದ್ದೆ, ಬೇಯಿಸಿ ತೊಳೆದು ಕ್ಲೀನ್ ಮಾಡಿ. ಸ್ವಲ್ಪ ಸ್ವಲ್ಪ ಜಾಸ್ತಿ ಇದಾವಲ್ಲ, ಹಂಗಾಗಿ ಫ್ರೈ ಮಾಡ್ಕೊಂತೀನಿ. ಇವಾಗ ಅಲ್ಲ ಕೊತ್ತಂಬರಿ ಹಾಕ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಅವ್ರಿಗೆ ಟೊಮೆಟೊ ಹಣ್ಣು ಕೂಡ ಕೊಯ್ದಾಕಿದ್ದೀನಿ ನೋಡ್ರಿ. ಹೊರಗೆಲ್ಲ ಜಾಸ್ತಿ ಹೊಗೆ ಕೂಡ ಐತೆ. ಇವಾಗ ಅಚ್ಕಾರ ಪುಡಿ, ಎಷ್ಟು ಬೇಕು ಅಷ್ಟು ನೀರು.
ಫ್ರೆಂಡ್ಸ್, ಇವಾಗ ಮಸಾಲೆ ಎಲ್ಲ ರೆಡಿ ಆಗಿ ಹಾಕಿಟ್ಟಿನಲ್ಲ, ಕಂಪ್ಲೀಟ್ ರೆಡಿ ಆದ್ಮೇಲೆ ಹೆಂಗ್ ರೆಡಿ ಆಯ್ತು ಅಂತ ನೋಡಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಮುದ್ದೆ ರೆಡಿ ಆಗುತ್ತೆ ನೋಡ್ರಿ. ಅವಾಗೆ ಪಲ್ಯ ಕೂಡ ರೆಡಿ ಆಗುತ್ತೆ. ಇವಾಗ ಒಂದು ತಟ್ಟೆಗೆ ಇಟ್ಕೊಂಬಿಡೋಣ. ನೋಡ್ರಿ, ಪಲ್ಯ ಸೂಪರ್ ರೆಡಿ ಆಗೈತೆ. ಫ್ರೆಂಡ್ಸ್, ಚಿಕನ್ ಪಲ್ಯ ಮುದ್ದೆ ರೆಡಿ ಆಗೈತಲ್ಲ. ಈ ವಿಡಿಯೋ ಇಲ್ಲೇ ಮುಗಿಸ್ತದೀನಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.